ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ನಿಮ್ಮ ಪ್ರೀತಿಯ kannadiga. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀನಿ ಅಂದ್ಕೊಳ್ತಾ ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಸೊ ಇವತ್ತು ನಿಮ್ಮನ್ನ ಒಂದು ಹೊಸ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. 1970ರ, 80ರ, 90ರ ದಶಕದಲ್ಲಿನ ಕಾರ್ಗಳನ್ನ ನಿಮ್ಗೆ ತೋರ್ಸೋದಕ್ಕೆ ಮುಂದಾಗ್ತಾ ಇದ್ದೀನಿ. ಕಾರ್ ಲವರ್ಸ್ ಯಾರ್ಯಾರಿದ್ದೀರೋ ಅವ್ರು ನಿಮ್ಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಅಂದ್ಕೊಂತೀನಿ. ನೋಡಿ, ಇದು ಧರ್ಮಸ್ಥಳದಲ್ಲಿರ್ತಕ್ಕಂಥ ಮಂಜೂಷಾ ವಸ್ತು ಸಂಗ್ರಹಾಲಯದ ಒಂದು ಭಾಗ, ಆಟೋಮೊಬೈಲ್ ಮ್ಯೂಸಿಯಂ ಅಥವಾ ಕಾರ್ ಮ್ಯೂಸಿಯಂ ಅಂತಾನೂ ಸಹ ಕರೀತಾರೆ. ಸೊ ಇಲ್ಲಿ ಸಿ.ವಿ. ರಾಮನ್ ಬಳಸಿದ ಕಾರು, ಮಹಾತ್ಮಗಾಂಧಿ ಬಳಸಿದ ಕಾರು, ವಿಕ್ಟೋರಿಯಾ ರಾಣಿ ಬಳಸಿದ ಕಾರು, ಇಂತಹ ಅನೇಕ ವಿಶಿಷ್ಟ ಬಗೆಯ ಕಾರುಗಳೆಲ್ಲ ಇದಾವೆ. ಸೊ ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕಾರ್ ಮ್ಯೂಸಿಯಂ ಇರೋದು ಧರ್ಮಸ್ಥಳದಲ್ಲಿ. ಸೊ ನೀವು ಧರ್ಮಸ್ಥಳಕ್ಕೆ ಹೋದ್ರೆ ಯಾವುದೇ ಕಾರಣಕ್ಕೂ ಈ ಮ್ಯೂಸಿಯಂ ಅನ್ನ, ಎರಡು ಮ್ಯೂಸಿಯಂ ಇದಾವೆ, ಎರಡನ್ನೂ ಮಿಸ್ ಮಾಡ್ದಲ್ಲೇ ನೋಡಿ ಬನ್ನಿ. ಸೊ ನಾನು ನೀವು ನೋಡಿಲ್ದಂತವ್ರಿಗೆ ಇದನ್ನ ತೋರಿಸ್ತಾ ಇದ್ದೀನಿ, ನೋಡಿ, ಇಷ್ಟ ಆಗ್ಬಹುದು.
ಕಾರ್ ಮ್ಯೂಸಿಯಂಗೆ ಹೋಗೋದಕ್ಕೂ ಮುಂಚೆ ಆಚೆ ಭಾಗದಲ್ಲಿ ನಮ್ಗೊಂದು ವಿಮಾನ ಕಾಣುತ್ತೆ. ಇದು ಧರ್ಮಸ್ಥಳಕ್ಕೆ ಗಿಫ್ಟ್ ಕೊಟ್ಟಿರ್ತಕ್ಕಂಥದ್ದು. ಯಾರು ಗೊತ್ತಾ? ಭಾರತ ಸರ್ಕಾರ ರಕ್ಷಣಾ ಮಂತ್ರಾಲಯ. ಇದರಿಂದ ಭಾರತೀಯ ವಾಯುಸೇನಾ ತರಬೇತಿ ಕೇಂದ್ರ ಬೀದರ್ ಇವರೇನಿದ್ದಾರೆ, 1991ರಲ್ಲಿ ಧರ್ಮಸ್ಥಳಕ್ಕೆ ಮಂಜೂಷಾ ವಸ್ತು ಸಂಗ್ರಹಾಲಯಕ್ಕೆ ಇದನ್ನು ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಒಂದು ವಿಮಾನ ಇದು. ಈ ವಿಮಾನ ಎರಡು ಸೀಟಿಂದು, ವಾಯುಸೇನೆ ಮತ್ತೆ ನಾಗರಿಕ ಸೇನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು, ಪೈಲಟ್ಸ್ಗಳಿಗೆ ಮತ್ತು ಜೊತೆಗೆ ಸೈನಿಕರಿಗೆ ತರಬೇತಿಯನ್ನು ನೀಡ್ತಾ ಇದ್ದಂತಹ ಒಂದು ವಿಮಾನ ಈಗ ಧರ್ಮಸ್ಥಳದ ಮಂಜೂಷಾ ವಸ್ತು ಸಂಗ್ರಹಾಲಯದಲ್ಲಿ ಇದೆ. ನೀವು ನೋಡ್ತಾ
ಜೊತೆಗೆ ಅಲ್ಲೇ ಪಕ್ಕದಲ್ಲಿ 2ರಿಂದ 3 ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಟೈರ್ಗಳನ್ನ ಗಮನಿಸಿವಿ. ಯಾವ ವಾಹನಕ್ಕೆ ಈ ಟೈರ್ಗಳನ್ನ ಹಾಕ್ತಾರೆ ಅನ್ನೋದೇ ದೊಡ್ಡ ಸಮಸ್ಯೆ ನನಗೆ ಡೌಟ್ ಕಂಡಿದ್ದಂಥದ್ದು. ಸೊ ಆಮೇಲೆ ನಿಧಾನಕ್ಕೆ ನೋಡಿ ತಿಳ್ಕೊಂಡಾಗ ಇದು ಕುದುರೆ ಮುಖದಲ್ಲಿ ಕಬ್ಬಿಣದ ಅದಿರು ಸಾಗಿಸಲು ಬಳಸಿದಂತಹ 120 ಟನ್ನಿನ ಡಂಪರ್ ಲಾರಿಯ ಟೈರ್ ಅಂತಕ್ಕಂಥದ್ದು ಗೊತ್ತಾಯ್ತು. ನೋಡಿ, ಎಷ್ಟು ದೊಡ್ಡದಾಗಿರ್ತಕ್ಕಂಥ ಟೈರ್ಗಳು, ಎಂತ ಅಗಾಧ ಪ್ರಮಾಣದ ಅದಿರುಗಳನ್ನ ತಗೊಂಡೋಗ್ತಾ, 120 ಟನ್ ಅನ್ನ ತಗೊಂಡು ಹೋಗೋದಕ್ಕೆ ಇಂಥ ಟೈರ್ಗಳು ಬೇಕಾಗುತ್ತೆ. ನೋಡಿ, ಆ ಟೈರ್ಗಳನ್ನ ಅವರು ಮಧ್ಯ ಗಿಡ ಬೆಳೆಸೋದಕ್ಕೆ ಎಷ್ಟು ಜನ ಬಳಸ್ಕೊಂತ ಇದಾರೆ. ಇನ್ನ ವಸ್ತು ಸಂಗ್ರಹಾಲಯಕ್ಕೆ ಹೋಗೋದಾದ್ರೆ ಬೆಳಗ್ಗೆ 8ರಿಂದ ಸಂಜೆ 7 ಗಂಟೆವರೆಗೂ ಇರುತ್ತೆ. ಒಳಗಡೆಗೆ ಮೊಬೈಲ್ ಅಲೋ ಇಲ್ಲ, ಫೋಟೋಗ್ರಫಿ ಇಲ್ಲ. ಜೊತೆಗೆ ನೋಡಿ, ನಾನು ಈ ಕಾರ್ಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಮಂಜೂಷಾ ಕಾರ್ ಮ್ಯೂಸಿಯಂ. ಸೊ ಈ ಮ್ಯೂಸಿಯಂನಲ್ಲಿರ್ತಕ್ಕಂತಹ ಕಾರುಗಳು ತನ್ನದೇ ಆದಂತಹ ವಿಶೇಷತೆಯನ್ನ ಹೊಂದಿರತಕ್ಕಂಥದ್ದು. ಭಾರತ ಪ್ರಖ್ಯಾತ ನೊಬೆಲ್ ಪುರಸ್ಕೃತ ವಿಜ್ಞಾನಿಯಾದಂತಹ ಡಾಕ್ಟರ್ ಸಿ.ವಿ. ರಾಮನ್ ಬಳಸ್ತಿದ್ದಂತಹ ಸ್ಟುಡಿಬೇಕರ್ ಕಾರು, ಚಾಂಪಿಯನ್ ಕಾರು ಅಂತ ಕರಿತೀವಿ ಇದನ್ನ. ಇದು ಇದೆ ಅಮೇರಿಕಾದಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಮಹಾತ್ಮಗಾಂಧಿ ಬಳಸ್ತಾ ಇದ್ದಂಥ ಸ್ಟುಡಿಬೇಕರ್ ಇದು ಅಮೆರಿಕದಲ್ಲಿ ನಿರ್ಮಾಣ ಆಗಿದ್ದಂಥದ್ದು, ಅದು ಸಹ ಇದೆ. ಜೊತೆಗೆ ಅಮೆರಿಕದಲ್ಲಿ ನಿರ್ಮಾಣ ಆದಂತ ಅನೇಕ ಕಾರುಗಳು ಇಲ್ಲಿ ನೋಡಬಹುದು. ಮಹಾರಾಜರಾಗಿದ್ದಂತಹ ಶ್ರೀ ಜಯಚಾಮರಾಜೇಂದ್ರ ರಾಜರು ಉಪಯೋಗಿಸ್ತಾ ಇದ್ದಂತಹ ಡ್ಯಾಮ್ಲರ್ ಕಾರು ಇಂಗ್ಲೆಂಡಿನ ನಿರ್ಮಾಣ ಆಗಿರ್ತಕ್ಕಂಥದ್ದು ಅದಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಉಪಯೋಗಿಸ್ತಾ ಇದ್ದಂತಹ ಅಮೆರಿಕದ ಡಾಜ್ ಕಿಂಗ್ ಕಾರು ಸಹ ಇಲ್ಲಿರ್ತಕ್ಕಂಥದ್ದು. ಯುದ್ಧ ಭೂಮಿಯಲ್ಲಿ ಬಳಸಿದಂತಹ ಫೋರ್ಡ್ ಜೀಪು ಸಹ ಅಲ್ಲಿ ಇತ್ತು. ಇನ್ನ ಅನೇಕ ಪ್ರಮುಖವಾಗಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಅಂದ್ರೆ ವಿಕ್ಟೋರಿಯಾ ರಾಣಿ ಬಳಸಿದಂತಹ ಕಾರು ಸಹ ಅಲ್ಲಿದೆ. ಜೊತೆಗೆ ಶೃಂಗೇರಿಯ ಗುರುಗಳು ಉಪಯೋಗಿಸಿದಂತಹ ಅಮೆರಿಕದ ಪೆಕೋರ್ಡ್ ಕ್ಲಿಪ್ಪರ್ ಅಂತಕ್ಕಂತಹ ಒಂದು ಕಾರ್ ಇದಾವೆ. ಜೊತೆಗೆ ಅಲ್ಲಿ ಬೈಕುಗಳೆಲ್ಲ ಇದಾವೆ, ರಾಯಲ್ ಎನ್ಫೀಲ್ಡ್, ಹಳೆ ಕಾಲದವು ಎಲ್ಲ ಸಾಕಷ್ಟು ಬೈಕುಗಳು ಎಲ್ಲ ಸಹ ಅಲ್ಲಿ ಇದ್ದಂಥದ್ದು. ಕಾರುಗಳಿಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಅಲ್ಲಿ ಓವೆಲ್ ಕಾರ್ ಅಂತಕ್ಕಂಥದ್ದು ಒಂದು ಕಾಣ್ತಾ ಇದೆ ನಿಮ್ಗೆ. ಸೊ ಈ ನಿಟ್ಟಿನಲ್ಲಿ ವಿಶಿಷ್ಟವಾಗಿದ್ದಾವೆ, ತನ್ನದೇ ಆದಂತಹ ವಿಶಿಷ್ಟ ಕಾರುಗಳನ್ನು ಹೊಂದಿರತಕ್ಕಂಥದ್ದು. ಇನ್ನು ಮೇರುನಟ, ಕನ್ನಡದ ಮೇರುನಟ ವಿಷ್ಣುವರ್ಧನ್ ಉಪಯೋಗಿಸ್ತಾ ಇದ್ದಂತ ಜಪಾನ್ನ ಡಾಟನ್ಸ್ ಅಂತಕ್ಕಂಥ ಒಂದು ಕಾರು ಸಹ ಇದೆ ಅಲ್ಲಿ. ಇನ್ನು ಜೊಕೊಸ್ಲೋವಿಯಾದ ಸ್ಕೋಡಾ ಕಾರು ಇರ್ತಕ್ಕಂಥದ್ದು, ಚವರ್ಲೆಟ್ ಇದೆ ನೋಡಿ, ಚವರ್ಲೆಟ್ ಇದೆ, ಬೆನ್ಸ್ ಇದೆ, ಲೇಟ್ ವ್ಯಾನ್ ಅಂತಕ್ಕಂಥದ್ದಿದೆ, ಮಿಲಿಟರಿ ವಾಟರ್ ಟ್ಯಾಂಕ್ ಅದು ಸಹ ಅಲ್ಲಿ ಇರ್ತಕ್ಕಂಥದ್ದು. ಇನ್ನು ಬೇರೆ ಬೇರೆ ರೀತಿಯ ಅಲೆಮಾರಿ ಜನಾಂಗದವರು ಉಪಯೋಗಿಸ್ತಾ ಇದ್ದಂತಹ ಎತ್ತಿನ ಗಾಡಿನೂ ಸಹ ನೋಡಬಹುದು ಅಲ್ಲಿ.
ರಾಜಸ್ಥಾನದ ಅಲೆಮಾರಿ ಜನಾಂಗದವರು ಉಪಯೋಗಿಸಿದಂತಹ ಎತ್ತಿನ ಗಾಡಿ, 1899ರ ಕಾಲದ ಎತ್ತಿನ ಗಾಡಿ, 1867ರ ಕಾಲದ ಎತ್ತಿನ ಗಾಡಿ, ಇವು ಮೈಸೂರಿನ ಮ್ಯೂಸಿಯಂಗೆ ಮೊದಲು ಬಂದಿದ್ದು, ಆನಂತರದಲ್ಲಿ ಅವನ್ನ ಮಂಜೂಷಾ ವಸ್ತು ಸಂಗ್ರಹಾಲಯಕ್ಕೆ ತಂದಿದ್ದಂಥದ್ದು. ಕೇರಳದ ಕಥಕ್ಕಳಿ ಸಂಚಾರಕ್ಕೆ ಉಪಯೋಗಿಸ್ತಾ ಇದ್ದಂಥ ಎತ್ತಿನ ಗಾಡಿ ಸಹ ಇದೆ ಇಲ್ಲಿ. ತಮಿಳುನಾಡಿಂದ ಕಾಶಿಗೆ ಹೋಗೋದಕ್ಕೆ ಬಳಸ್ತಾ ಇದ್ದಂಥ ಎತ್ತಿನ ಗಾಡಿನೂ ಸಹ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಕುದುರೆ ಗಾಡಿ, ಕಾಂಚೀಪುರ ಸ್ವಾಮಿಗಳು ಮೆರವಣಿಗೆಗೆ ಬಳಸ್ತಾ ಇದ್ದಂತಹ ರಥದ ಗಾಡಿ, ಮನುಷ್ಯ ಎಳೆದುಕೊಂಡು ಹೋಗ್ತಾ ಇದ್ದಂತಹ ರಿಕ್ಷಾ, ಇದೆಲ್ಲದೂ ಸಹ ಉದಾಹರಣೆಗೆ ನಮ್ಗೆ ಮಂಜೂಷಾ ವಸ್ತು ಸಂಗ್ರಹದಲ್ಲಿ ನಮ್ಗೆ ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ರಾಜಸ್ಥಾನದ ಎತ್ತಿನ ಗಾಡಿ ಅದು. ಮೋರಿಸ್ ಮೈನರ್ ಅಂತಕ್ಕಂತಹ ಕಾರನ್ನು ತೋರಿಸ್ತಾ ಇದೆ ನೋಡಿ, ಹೇಗಿದೆ ಹಳೆಯ ಕಾಲದ ಕಾರು. 1970ರ ದಶಕದಲ್ಲಿ ನಿರ್ಮಾಣವಾದಂತಹ ಕಾರುಗಳಿವು ನೋಡಿ. ನೋಡೋದಕ್ಕೆ ಎಲ್ಲೂ ಸಿಗೋದಿಲ್ಲ, ಓಡೋದಕ್ಕೂ ಎಲ್ಲೂ ಕಾಣೋದಿಲ್ಲ ಈಗ. ಅಂತಹ ಕಾರುಗಳನ್ನು ನಾವು ಇಲ್ಲಿ ಮಂಜೂಷಾ ವಸ್ತು ಸಂಗ್ರಹಾಲಯದಲ್ಲಿ ನೋಡಬಹುದು. ಸೊ ಎಷ್ಟಾಗುತ್ತೋ ಅಷ್ಟು ನಾನು ನಿಮಗೆ ತೋರಿಸಿದೀನಿ, ಕರೆಕ್ಟಾಗಿ ತೋರ್ಸೋಕ್ ಆಗ್ತಾ ಇಲ್ಲ, ಕಾರಣ ಅಲ್ಲಿ ಫೋಟೋಗ್ರಫಿ ಅಲೋ ಇಲ್ಲ. ಆ ಒಂದು ಕಾರಣದಿಂದ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನು ಆ ಮಂಜೂಷಾ ಹೊರಭಾಗದಲ್ಲಿ ಕಂಡು ಬಂದಂತಹ ಒಂದು ಕಾರುಗಳನ್ನು ನೋಡಿ, ಅಲ್ಲಿ ಅಲ್ಲೂ ಸಹ ಅಷ್ಟೇ ಎಲ್ಲ ಗೇಟ್ ಹಾಕಿ ಆ ಕಾರುಗಳನ್ನ ಅಲ್ಲೆಲ್ಲ ನಿಲ್ಸಿದ್ದಾರೆ. ಸೊ ಇಲ್ಲಿ ಚವರ್ಲೆಟ್ ಇದೆ, ಬೆನ್ಸ್ ಇದೆ, ಹಳೆ ಕಾಲದವು, ಈ ತರದವೆಲ್ಲ ಕಾರುಗಳು ಸಹ ಅಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಎಲ್ಲರೂ ಸಹ ನೋಡೋದಕ್ಕೆ ಬಂದಂಥದ್ದು. ಇಲ್ಲಿ ಟಿಕೆಟ್ ಬೆಲೆ 20 ರೂಪಾಯಿ ಇರುತ್ತೆ. ವಸ್ತು ಸಂಗ್ರಹಾಲಯಕ್ಕೆ 20 ರೂಪಾಯಿ ಕೊಟ್ಟು ಒಳಗಡೆಗೆ ಹೋಗಿ ನೋಡ್ಕೊಂಡು ಬರ್ಬೋದು. ಧರ್ಮಸ್ಥಳದಲ್ಲಿ ಇನ್ನೂ ಒಂದು ಅತ್ಯದ್ಭುತವಾದ ವಸ್ತು ಸಂಗ್ರಹಾಲಯ ಇದೆ. ಪ್ರಾಚೀನ ವಸ್ತುಗಳು, ವರ್ಣಚಿತ್ರಗಳು, ಕಲಾಕೃತಿಗಳು ಇವೆಲ್ಲವೂ ಸಿಗುವಂತಹ ವಸ್ತು ಸಂಗ್ರಹಾಲಯ ಇದೆ. ಅದನ್ನು ತೋರಿಸ್ತೀನಿ, ಮಿಸ್ ಮಾಡ್ದಂಗೆ ನೋಡಿ. ಈ ವಿಡಿಯೋದಷ್ಟು ವಿಂಟೇಜ್ ಮತ್ತು ಕ್ಲಾಸಿಕ್ ಕಾರುಗಳ ಉತ್ತಮ ಕಲೆಕ್ಷನ್ಗಳನ್ನ ನಾವು ನೋಡಿದ್ದಂಥದ್ದು. ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಗಣ್ಯರು ಉಪಯೋಗಿಸಿದಂತಹ ಕಾರುಗಳನ್ನ ತಗೊಂಬಂದು ಇಲ್ಲಿ ಧರ್ಮಸ್ಥಳದಲ್ಲಿ ಇಟ್ಟು ನಮಗೆಲ್ಲ ಒಂದು ಉತ್ತಮ ಮಾಹಿತಿಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಅವುಗಳ ಡಿಸೈನ್ ಏನು, ಅವುಗಳ ಮ್ಯಾನುಫ್ಯಾಕ್ಚರ್ ಏನು, ಯಾವ ದೇಶ, ಯಾರು ಬಳಸಿದ್ದು, ಇವೆಲ್ಲ ಮಾಹಿತಿಗಳು.